Vyasa bharata ದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪಾಂಡವರು ದ್ರುಪದನ ಮಗಳು ಅಗ್ನಿಜೆ ದ್ರೌಪದಿಯನ್ನು ಮದುವೆಯಾಗಿದ್ದಾರೆ ಎಂಬ ವಾರ್ತೆ ಹಸ್ತಿನಾಪುರದ ಮಹಾರಾಜ ಧೃತರಾಷ್ಟ್ರನಿಗೆ ತಿಳಿಯುತ್ತದೆ. ದುರ್ಯೋಧನ ಹೀನಾಯವಾಗಿ ಆಡ್ಕೊಳ್ತಾನೆ. ಓ ಸ್ತ್ರೀಲೋಲ ಕೃಷ್ಣ ಹೇಳಿಬಿಟ್ಟ ಅಂತ ಅವರು ತಾಯಿ ಹೇಳದು ಕುಂತಿ ಅಂತ ಐದು ಜನನ ಒಬ್ಬರೇ ವಿವಾಹವಾಗಿದ್ದಾರೆ, ಅದನ್ನು ದ್ರುಪದನೂ ಒಪ್ಕೊಂಬಿಟ್ಟಿದ್ದಾನೆ ಅಂತ ಆಡ್ಕೊಳ್ತಾನೆ. ಭೀಷ್ಮ ಕೂಡ ನಿನ್ನ ಹಠವೇ ನಿನ್ನ ಛಲವೆಂದು ತಿಳಿಯಬೇಡ, ಹಿರಿಯರು ಹೇಳುವ ಹಿತೋಕ್ತಿಗಳೆಲ್ಲವೂ ನಿನ್ನ ಆಯಸ್ಸು ಶ್ರೇಯಸ್ಸಿಗಾಗಿ ದುರ್ಯೋಧನ, ಹಸ್ತಿನಾಪುರದ ಸಾಮ್ರಾಜ್ಯದ ಸುಭದ್ರತೆಗಾಗಿ, ಧರ್ಮ ಧರ್ಮ ಸಂರಕ್ಷಣೆಗಾಗಿಯೇ ಎಂದು ಅನುನಯಿಸಲು ಯತ್ನಿಸಿದ್ದಾನೆ ಪಿತಾಮಹ ಭೀಷ್ಮ. ಧೃತರಾಷ್ಟ್ರನು ವಿದುರ, ನೀನು ಧೃತರಾಷ್ಟ್ರ ನಿರ್ವಾಹ ಇಲ್ಲದೆ ವಿದುರ, ನೀನು ಈಗಲೇ ಪಾಂಚಾಲ ನಗರಕ್ಕೆ ಹೋಗಿ ದ್ರುಪದನಿಗೆ ಹೇಳು, ಪಾಂಡವರನ್ನು ದ್ರೌಪದಿಯೊಂದಿಗೆ ಸಂತೋಷದಿಂದ ಬರಮಾಡಿಕೊಳ್ಳಲೆಂದೇ ಹಸ್ತಿನಾಪುರದಲ್ಲಿ ಸಕಲ ಸಿದ್ಧತೆಗಳಾಗಿವೆ. ದ್ರೌಪದಿಯೊಂದಿಗೆ ಪಾಂಡವರನ್ನು ಅರಮನೆಗೆ ಸಂತೋಷದಿಂದ ಬರಮಾಡಿಕೊಳ್ಳುತ್ತೇವೆ ಎಂದೇ ಹೇಳು ಎಂದಿದ್ದಾನೆ ಧೃತರಾಷ್ಟ್ರ ಒಳಗೊಳಗೆ ಮನಸ್ಸಿಲ್ಲದಿದ್ದರೂ ಕೂಡ ಹೇಳ್ತಾನೆ. ಅಪ್ಪನೆದುರಿಗೆ ನಿಲ್ಲಲಾಗದ ದುರ್ಯೋಧನ ಆಗ ಅಸಹನೆಯಿಂದ ದುಮುಗುಟ್ಟಿ ನೆಲ ಕುಟ್ಟಿ ಹೊರೆ ನಡೆದು ಹೋಗಿದ್ದಾನೆ. ಇತ್ತ ದ್ರೌಪದಿಯೊಂದಿಗೆ ಪಾಂಡವರನ್ನು ಹಸ್ತಿನಾಪುರಕ್ಕೆ ಕಳುಹಿಸಿಕೊಡಬೇಕೆಂದು ವಿದುರನ ಮುಖೇನ ಧೃತರಾಷ್ಟ್ರ ಅವನಿಂದ ಕರೆ ಬಂದಾಗ ದ್ರುಪದ ತುಂಬ ಸಂತೋಷಪಟ್ಟಿದ್ದಾನೆ. ದ್ರುಪದ ದಂಪತಿಗಳು ಪಾಂಡವರಿಗೆ ದ್ರೌಪದಿಯನ್ನು ಒಪ್ಪಿಸಿ ಶುಭ ಹಾರೈಸಿದಾಗ ಅವರ ಕಣ್ಣಾಲಿಗಳು ತುಂಬಿ ಬಂದಿವೆ. ಗಂಡನ ಮನೆಗೆ ದ್ರೌಪದಿಯನ್ನು ಕಳಿಸಿಕೊಡುವಾಗ ದ್ರುಪದ ದಂಪತಿಗಳು ದ್ರೌಪದಿಗೆ ಶುಭ ಹಾರೈಸಿ ಆಶೀರ್ವದಿಸಿದ್ದಾರೆ. ಅವರ ಕಣ್ಣಾಲಿಗಳು ತುಂಬಿ ಬಂದಿವೆ. ಹೊರಟು ನಿಂತ ದ್ರೌಪದಿ ತಂದೆ ದ್ರುಪದನಿಗೆ, ತಾಯಿ ಅಣ್ಣ ಧೃಷ್ಟದ್ಯುಮ್ನನಿಗೆ ಶಿರಸಾ ನಮಿಸಿದ್ದಾಳೆ. ಅವರು ಆಶೀರ್ವಾದ ಮಾಡಿದ್ದಾರೆ. ದ್ರುಪದನು ರಾಜೋಚಿತ ಉಡುಗೆಗಳನ್ನು, ಧನಕನಕಗಳನ್ನು ಅಳಿಯಂದಿರಿಗೆ, ಮದುಮಗಳು ದ್ರೌಪದಿಗೆ ಕೊಟ್ಟಿದ್ದಾನೆ. ಹತ್ತು ರಥಗಳು ಅವುಗಳ ಅಶ್ವಗಳೊಂದಿಗೆ ಕಾವಲು ಭಟರು, ಪದಾತಿಗಳನ್ನು, ಸೈನಿಕರು, ದಾಸಿಯರನ್ನು ಪಾಂಡವರಿಗೆ ಬಳಿವಳಿಯಾಗಿ ಕೊಟ್ಟಿದ್ದಾನೆ ದ್ರುಪದ ಮಹಾರಾಜ. ಕೃಷ್ಣನು ಪಾಂಡವರಿಗೆ ಮುತ್ತುರತ್ನ ಚಿನ್ನಾಭರಣಗಳು, ರೇಷ್ಮೆ ವಸ್ತ್ರಗಳು, ನಗನಾಣ್ಯಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾನೆ. ನಾಲ್ಕು ಕುದುರೆಗಳಿಂದ ವಿಶೇಷವಾಗಿ ಅಲಂಕರಿಸಿದ ಬೆಳ್ಳಿ ರಥದಲ್ಲಿ ಪಾಂಡವರು ದ್ರೌಪದಿಯೊಂದಿಗೆ ಕುಳಿತಿದ್ದಾರೆ. ಧೃಷ್ಟದ್ಯುಮ್ನನು ಇನ್ನೊಂದು ರಥದಲ್ಲಿ ಕುಳಿತು ಜೊತೆಗೆ ಬಂದಿದ್ದಾನೆ. ವಿವಾಹ ದಿಬ್ಬಣವು ಹಸ್ತಿನಾಪುರದ ಕಡೆಗೆ ಹಸ್ತಿನಾಪುರದ ಕಡೆಗೆ ಹೊರಡುತ್ತಿದ್ದಂತೆಯೇ ಪಾಂಚಾಲ ರಾಜಧಾನಿ ಕಂಪಿಲ್ಯವು ದ ಹೆಬ್ಬಾಗಿಲವರೆಗೂ ರಥಗಳು ಸಾಗುವ ರಸ್ತೆಗಳ ಇಕ್ಕೆಲಗಳಲ್ಲೂ ಗ್ರಾಮ ಪಟ್ಟಣಗಳ ಜನರು ನಿಂತು ದ್ರೌಪದಿಯೊಂದಿಗೆ ಪಾಂಡವರನ್ನು ಬೀಳ್ಕೊಟ್ಟಿದ್ದಾರೆ. ಆ ದ್ವಾಪರ ಕಾಲದಲ್ಲಿ ಪಂಚ ಪಾಂಚಾಲ ರಾಜಧಾನಿಯಿಂದ ಹಸ್ತಿನಾಪುರ ತಲುಪಲು ಕುದುರೆ ಸವಾರರಿಗೆ ಮೂರು ದಿನಗಳೇ ಬೇಕಾಗುತ್ತಿತ್ತು. ಹಾಗಾಗಿ ಪಾಂಡವರ ವಿವಾಹ ದಿಬ್ ದಿಬ್ಬಣವು ಗ್ರಾಮ ಪಟ್ಟಣಗಳಲ್ಲಿ ಸಾಗುತ್ತಾ ಬಂದಾಗ ಮುತ್ತೈದೆಯರು ಆರತಿ ಎತ್ತಿ ಅಭಿಮಾನದ ಸುರಿಮಳೆಗರೆದಿದ್ದಾರೆ, ಶುಭ ಕೋರಿದ್ದಾರೆ. ಅಲ್ಲಿ ಪ್ರಜಾಪ್ರತಿನಿಧಿಗಳು ಮಾಡಿದ ವ್ಯವಸ್ಥೆಯಲ್ಲಿ ವಿಶ್ರಾಂತಿ ಊಟೋಪಚಾರಗಳಾಗಿದ್ದೇವೆ ಊಟೋಪಚಾರಗಳಾಗಿದ್ದಾವೆ ಮದುಮಕ್ಕಳಿಗೆ, ಪಾಂಡವರಿಗೆ, ಅವರ ಅನುಚರರಿಗೆ. ಪಾಂಡವರ ಮದುವೆಯ ದಿಬ್ಬಣವು ಹಸ್ತಿನಾಪುರವನ್ನು ಪ್ರವೇಶಿಸುತ್ತಿದ್ದಂತೆಯೇ ಪುರಜನರು ಜೈ ಜೈಕಾರ ಹಾಕಿದ್ದಾರೆ. ಹಸ್ತಿನಾಪುರದ ಅರಮನೆಯಲ್ಲಿ ವಿದುರನ ಪೂರ್ವ ಸಿದ್ಧತೆಗಳಿಂದ ಪಾಂಡವರಿಗೆ ಭವ್ಯವಾದ ಸ್ವಾಗತವೇ ದೊರೆತಿದೆ. ಪಾಂಡವರು ಅರಮನೆಯೊಳಗೆ ಪ್ರವೇಶಿಸಿ ಮೊದಲು ಪಿತಾಮಹ ಭೀಷ್ಮನ ಪಾದಗಳಿಗೆ ನಮಸ್ಕರಿಸಿದ್ದಾರೆ. ಭೀಷ್ಮನು ಎರಡೂ ಕೈಗಳಿಂದ ಅವರನ್ನು ಹಿಡಿದೆತ್ತಿ ಆಲಂಗಿಸಿದ್ದಾನೆ. ಪಾಂಡವರು ಗಾಂಧಾರಿ ಧೃತರಾಷ್ಟ್ರನ ಪಾದಗಳನ್ನು ಮುಟ್ಟಿ ಅವರಿಗೂ ನಮಸ್ಕಾರ ಮಾಡಿದ್ದಾರೆ. ಹಸ್ತಿನಾಪುರದ ರಾಜಮನೆತನದಲ್ಲಿ ದಾಯಾದಿ ಮತ್ಸರದ ಬಿಕ್ಕಟ್ಟಿನ ನಡುವೆಯೂ ಸಂಭ್ರಮವು, ಮದುವೆಯ ಸಂಭ್ರಮವು ಮಿಂಚಿದೆ. ಪಾಂಡವರನ್ನು ದ್ರೌಪದಿಯೊಂದಿಗೆ ಅರಮನೆಗೆ ಬರಮಾಡಿಕೊಳ್ಳಲು ಮೊದಲು ಮುಂದೆ ನಿಂತ ಗುರು ಕೃಪನು, ಅಶ್ವತ್ಥಾಮನು, ವಿಕರ್ಣನು, ಕರ್ಣನು ಮುಂತಾದವರು ಅನಿವಾರ್ಯವೆಂಬಂತೆಯೇ ದುರ್ಯೋಧನ, ದುಶ್ಯಾಸನನು, ಸೈಂಧವ ಜಯದ್ರಥನು, ಶಕುನಿಯು ಅವರ ಹಿಂದೆ ನಿಂತಿದ್ದಾರೆ. ದೃಷ್ಟದ್ಯುಮ್ನನಿಗೂ ಶ್ರೀಕೃಷ್ಣ ಬಲರಾಮರಿಗೂ ಭೀಷ್ಮ ವಿದುರನಿಂದ ಆದರದ ಸ್ವಾಗತವು ದೊರೆತಿದೆ. ಸೊಸೆ ದ್ರೌಪದಿಯನ್ನ ಶಾಸ್ತ್ರೋಕ್ತ ಅರಮನೆಗೆ ತುಂಬಿಸಿಕೊಂಡ ಬಳಿಕ ದ್ರೌಪದಿ ಪಾಂಡವರೊಂದಿಗೆ ಭೀಷ್ಮನು, ವಿದುರನು, ಸಂಜಯನು, ಧೃಷ್ಟದ್ಯುಮ್ನನು, ದುರ್ಯೋಧನನು, ಅವನ ಅನುಚರರು ಪಾನಗಳಾದ ಮೇಲೆ ಔತಣಕೂಟದಲ್ಲೂ ಸೇರಿದ್ದಾರೆ. ಸುಗ್ರಾಸ ಭೋಜನವಾಗಿದೆ. ಆ ಸಂಜೆ ಅರಮನೆಯ ಪ್ರಾಂಗಣದಲ್ಲಿ ನಡೆದ ನವವಧೂವರರ ಆರತಿ ಅಕ್ಷತೆ ಸಮಾರಂಭವನ್ನು ಗ್ರಾಮ ಪಟ್ಟಣಗಳಿಂದ ಬಂದ ಜನರು, ಹಸ್ತಿನಾಪುರದ ವಾಸಿಗಳು, ಪುರವಾಸಿಗಳು ಕೂಡ ನೋಡಿ ಸಂತೋಷದಿಂದ ಸಂಭ್ರಮಿಸಿದ್ದಾರೆ. ಪಾಂಡವರು ಇದ್ದರೇನೇ ನಮ್ಮ ಜಲ ನೆಲವು ಫಲವತ್ತಾಗಿ ಮಳೆ ಬೆಳೆಗಳು ಸಮೃದ್ಧಿಯಾಗುತ್ತದೆ, ಮಳೆ ಬೆಳೆಗಳ ಸಮೃದ್ಧಿಯಾಗುತ್ತದೆ. ಧರ್ಮರಾಜನು ರಾಜನಾದರೇನೇ ನಮಗೆ ಶಾಂತಿ ನೆಮ್ಮದಿಯು ಇರುವುದೆಂಬ ಜನಧ್ವನಿಗಳು ಅನುರಣಿಸಿವೆ. ದುರ್ಯೋಧನನಿಗಂತೂ ಪಾಂಡವರ ಆಗಮನದಿಂದ ಹಸ್ತಿನಾಪುರದಾಚೆಗೂ ಉಂಟಾದ ಸಂತೋಷ ಸಂಭ್ರಮಗಳನ್ನು ಕಂಡು ಸಹಿಸಲಾಗಲಿಲ್ಲ. ಅದೊಂದು ರಾತ್ರಿ ಶಕುನಿ ದುಶ್ಯಾಸನ ಕರ್ಣರೊಡನೆ ಗುಪ್ತ ತಂತ್ರಾಲೋಚನೆ ನಡೆಸಿದ್ದಾನೆ. ಆ ತಂತ್ರಾಲೋಚನೆಯಲ್ಲಿ ಮೊದಲು ಶಕುನಿ ಹೇಳಿದ್ದಾನೆ, ಅಳಿಮಯ್ಯ, ಪಾಂಡವರನ್ನು ಸುಡಲೆತ್ನಿಸಿದರು, ಬದುಕಿದರು. ದ್ರೌಪದಿಯನ್ನು ವಿವಾಹವಾಗಿ ಬಂದರೆಂದೇ ಚಿಂತಿಸುವೇಕೆ? ಅದು ಅವರ ವಿಧಿಯಂತೆ ನಡೆದಿದೆ ಅಷ್ಟೇ. ದುಶ್ಯಾಸನನು ತತ್ಕ್ಷಣವೇ ಆದ್ಯಂತ ವಿವಾಹವು, ವಿಧಿ ವೈಚಿತ್ರ್ಯವು, ಕೃಷ್ಣ ಸುರಸುಂದರಿ ದ್ರೌಪದಿಯನ್ನ ಪಾಂಡವರೈವರು ಸೇರಿ ಹಂಚಿಕೊಂಡಿದ್ದಾರೆ ಅಲ್ಲ. ದ್ರೌಪದಿಗೆ ಐವರಲ್ಲೂ ಒಂದೇ ಥರ ಸೆಳೆತವೂ ಇರುವುದಿಲ್ಲವಲ್ಲ. ಒಬ್ಬರ ಮೇಲೆ ಹೆಚ್ಚು, ಇನ್ನೊಬ್ಬರ ಮೇಲೆ ಕಡಿಮೆ ಇರುವುದೇ, ಮತ್ತೊಬ್ಬನ ಮೇಲೆ ಅಷ್ಟಕ್ಕಷ್ಟೆಯೇ ಇರುತ್ತದೆ ಅಲ್ಲವೇ? ಅವರೊಳಗೆ ಒಡಕು ಮೂಡುವಂತೆ ಮಾಡಲಿಕ್ಕಾಗಿ ದ್ರೌಪದಿಯನ್ನು ವೈಶ್ಯ ಎಂದೇ ಕಿಚಾಯಿಸಿ ಪುಕಾರು ಹಬ್ಬಿಸಿ ಬಿಟ್ಟರಾಯಿತಲ್ಲ. ಅವರವರೇ ಕಿತ್ತಾಡಿ ಹೊಡೆದಾಡಿಕೊಂಡು ಬೇರೆಯಾಗಿ ಬಿಡುತ್ತಾರೆ.
ಅಷ್ಟೇ ಎಂದು ಕಿಸಕ್ಕನೆ ನಕ್ಕಿದ್ದಾನೆ ದುಶ್ಯಾಸನ. ಕರ್ಣನು, ಏ ದುಶ್ಯಾಸನ, ದ್ರೌಪದಿ ಪಾಂಡವರ ನಡುವೆ ಒಡಕು ಹುಟ್ಟಿಸುವುದು ಅಸಾಧ್ಯವೇ? ದ್ರುಪದನು ಮಗಳು ದ್ರೌಪದಿ ಅಗ್ನಿಜೆಯಾಗಿ ಹುಟ್ಟಿದವಳು, ಅಗ್ನಿಯಿಂದ ಉದ್ಭವಿಸಿ ಬಂದವಳು. ಅವಳೊಂದಿಗೆ ಪಾಂಡವರು ಹೇಗಿರುತ್ತಾರೆಂಬುದನ್ನು ಕೇಳಿಯೇ ತಿಳಿದಿರುತ್ತಾನೆ ದ್ರುಪದ ಮಹಾರಾಜ. ಕುಂತಿಯು ಮತ್ತೆ ಕೃಷ್ಣನು ಕೂಡ ಅವರನ್ನು ದೂರವಿಟ್ಟು ಪಾಂಡವರನ್ನು ನಿಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳಬೇಕಷ್ಟೇ. ಅವರಿಗೆ ಅರ್ಧ ರಾಜ್ಯ ಕೊಟ್ಟು ಬಿಡು, ಕೊಟ್ಟು ಅವರು ಎಲ್ಲೋ ದೂರ ಇರುತ್ತಾರೆ. ನೀನು ಕೊಟ್ಟಿದ ಜಾಗದಲ್ಲಿ ಅವರ ಅದೇ ರಾಜ್ಯ ಕಟ್ಟಿಕೊಂಡು ಅವರಷ್ಟಕ್ಕೆ ಅವರು ಇರುತ್ತಾರೆ. ದುರ್ಯೋಧನ, ಅವರಿಗೆ ಅರ್ಧ ರಾಜ್ಯದ ಹಕ್ಕಿದೆ, ಕೊಟ್ಟು ಬಿಡು, ಪಾಂಡುವಿನ ಮಕ್ಕಳು ಎಂದೇ ಕರ್ಣನು ಕೂಡ ಮೊದಲು ಹೇಳಿದ್ದಾನೆ. ಎಷ್ಟೇ ಆಗಲಿ ಕರ್ಣನು ಜನ್ಮ ತಳೆದದ್ದೇ ಜಗಕ್ಕೆ ಬೆಳಕು ನೀಡುವ ಸೂರ್ಯನ ಅನುಗ್ರಹದಿಂದ ಅಲ್ಲವೇ? ತಟ್ಟನೆ ಅವನು ದುರ್ಯೋಧನನನ್ನು ಖುಷಿಪಡಿಸಲೆಂದೇ ಮತ್ತೆ ಕರ್ಣನು, ಮಿತ್ರ ದುರ್ಯೋಧನ, ನೀನು ಗದಾಯುದ್ಧದಲ್ಲಿ ಇನ್ನಷ್ಟು ಪಳಗಬೇಕು. ಗದಾಯುದ್ಧ ವಿದ್ಯೆಯಲ್ಲಿ ಕಲಿತವರಲ್ಲಿ ನೀನು ಭೀಮನೇ ಮೊದಲಿಗರು ಎಂಬುದು ದೇಶದ ಜನತೆಗೆ ತಿಳಿದಿದೆ. ನೋಡು ಭೀಮ, ಗದಾಯುದ್ಧದಲ್ಲಿ ನಿನಗಿಂತಲೂ ತಾನೇ ಮೇಲೆಂಬ ಭೀಮನನ್ನು ನೋಡು. ಗದಾಯುದ್ಧದಲ್ಲಿ ನಿನಗಿಂತಲೂ ತಾನೇ ಮೇಲೆಂಬ ಅಹಂಕಾರವಿದೆ ಅವನಿಗೆ. ದ್ರೌಪದಿ ಸ್ವಯಂವರ ಸಂದರ್ಭದಲ್ಲಾದ ಕಾಳಗದಲ್ಲಿ ಅದನ್ನು ನಾವು ನೋಡಿದ್ದೇವಲ್ಲ. ನೀನೀಗ ಗದಾಯುದ್ಧ ಪ್ರವೀಣನಾಗು. ಗುರು ಬಲರಾಮನಿಂದ ಇನ್ನಷ್ಟು ಗದಾಯುದ್ಧದ ಪಟ್ಟುಗಳನ್ನು ಕಲಿಯುವುದಿದೆ. ದ್ರೋಣರಿಂದ ಹೇಳಿಸಿದರೆ ಬಲರಾಮನು ಇಲ್ಲವೆನ್ನುವುದಿಲ್ಲ ಎಂದೇ ಸ್ನೇಹಿತನಿಗೆ ಅವನ ಸ್ನೇಹಕ್ಕೆ ಕಟ್ಟು ಬಿದ್ದು ದುರ್ಯೋಧನನ ಸ್ನೇಹಕ್ಕೆ ಕರ್ಣ ಹೇಳಿದ್ದಾನೆ ನಸುನಗೆಯಲ್ಲಿ. ಕರ್ಣನ ಸಲಹೆಗೆ ಶಕುನಿ ದುಶ್ಯಾಸನರು ದನಿಗೂಡಿಸಿದ್ದಾರೆ. mahabharata ವನ್ನು ಎಷ್ಟರ ಮಟ್ಟಿಗೆ ತಿರುಚಿದ್ದಾರೆ ಅಂದರೆ, ದೈವಿಕವಾಗಿ ಅಷ್ಟೇ ಅಲ್ಲ, ತಾರ್ಕಿಕವಾಗಿ ತರ್ಕಬದ್ಧವಾಗಿಯೂ ಕೂಡ ಅದರಲ್ಲಿ ಇದೆ. ತತ್ವಜ್ಞಾನ, ತರ್ಕಜ್ಞಾನ ಒಂದನ್ನೊಂದು ಬಿಟ್ಟು ಇನ್ನೊಂದಿಲ್ಲ. ತತ್ವಜ್ಞಾನ ಅಲೌಕಿಕ ಶಕ್ತಿ ಇದೆ ಅಂತ ಸಾರಿ ಸಾರಿ ಹೇಳ್ತಾನೆ. ಸನ್ಮಾನ್ಯ ಬೀರ ಭೈರಪ್ಪನವರ ಪರ್ವ ಆರಂಭದಲ್ಲಿ ಮಾದ್ರಿಯ ಸೋದರ ಶಲ್ಯ ದನದ ಮಾಂಸವನ್ನು ಚಪ್ಪರಿಸಿಕೊಂಡು ತಿನ್ನುವುದರಿಂದ ಆರಂಭವಾಗ್ತದೆ. ಒಂದು ಪುಡಿ ವೀಡಿಯೋದಲ್ಲಿ ನಾನು ನೋಡಿದೆ, ಪಾಂಡವರು ಮುಸ್ಲಿಮರು ಒಟ್ಟಿಗೆ ಕೂತ್ಕೊಂಡು ದೊಡ್ಡ ದೊಡ್ಡ ಹರಿವಾಣದಲ್ಲಿ ಎಲ್ಲ ಸುತ್ತಲೂ ಕೂತ್ಕೊಂಡು ಬಿರಿಯಾನಿ ತಿಂತಾರೆ. ಆ ರೀತಿ ಪಾಂಡವರನ್ನ ಕೂರಿಸಿ ಕೃಷ್ಣ ದನ ಕರುಗಳ ಹಸುವಿನ ಪ್ರೀತಿ ಪಾತ್ರವಾಗಿ ಅವನ ಕೊಳಲು ಬಾರಿಸ್ತಾ ಇದ್ದರೆ ಅವೆಲ್ಲ ಕಿವಿ ನಿಮಿರಿಕೊಂಡು ಕೇಳುತ್ತವೆ. ಬಹಳ ಪ್ರೀತಿಸ್ತಾನೆ ಕೃಷ್ಣ ಹಸುಗಳನ್ನು, ದನ ಕರುಗಳನ್ನು, ಹೋರಿಗಳನ್ನು. ಅಂತಹ ಕೃಷ್ಣನ ಅನುಯಾಯಿಗಳಾದ ಪಾಂಡವರು ದನದ ಮಾಂಸವನ್ನು ತಿನ್ನಲುಂಟೆ? ಅಲ್ಲೇ ಇದೆ ಅಲ್ರಿ. ವೈಶಂಪಾಯನ ಸರೋವರದಲ್ಲಿ ದುರ್ಯೋಧನ ಅಡಗಿಕೊಂಡಾಗ ಯುದ್ಧ ಎಲ್ಲ ಮುಗಿದ ಮೇಲೆ ಪಾಂಡವರಿಗೆ ಹೆದರಿ ಆಗ ಅವನು ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿದ್ದಾನೆ ಎಂದು ಸುದ್ದಿ ತಂದ ಬೇಡರು ಏನು ಹೇಳ್ತಾರೆ, ಕೈಯಲ್ಲಿ ಏನು ತಂದಿರ್ತಾರೆ? ಭೀಮನಿಗೆ ಮಾಂಸದ ಊಟವನ್ನು ರುಚಿ ಭೀಮ ಮಾಂಸದ ಊಟವನ್ನು ಮಾಡ್ತಾನೆ ಅಂತ ತಂದಿರ್ತಾನೆ. ಏನ? ಕುರಿಯ ಮಾಂಸವನ್ನು. ಭೀಮ ಕೇಳ್ತಾನೆ, ಏಯ್ ಇದು ದನದ ಮಾಂಸ ಅಲ್ಲ ತಾನೆ, ಕರುವಿನ ಮಾಂಸ ಅಲ್ಲ ತಾನೆ? ಏಯ್ ಇಲ್ಲ ಪ್ರಭು, ಇಲ್ಲ ಇಲ್ಲ, ನೀವು ಕೃಷ್ಣನಿಗೆ ಪ್ರೀತಿ ಪಾತ್ರವಾದ ಗೋವು, ಅವನ ಆರಾಧ್ಯ ದೈವವಾಗಿ ಅವನನ್ನು, ಕೃಷ್ಣನನ್ನು ನೀವು ನೋಡ್ತಾ ಇದ್ದೀರಿ. ಬರೀ ಪ್ರೀತಿ ಪಾತ್ರನಾಗಿ ಅಲ್ಲ, ಒಬ್ಬ ಸಖನಾಗಿ ಅಲ್ಲ ಅಂತ ಕೃಷ್ಣನಿಗೆ ಪ್ರೀತಿ ಪಾತ್ರವಾದ ಗೋವು ಆತನ ಕೊಳರಿಗೆ ಕೊರಳಿಗೆ ಅವು ತಲೆಯಾಡಿಸ್ತಾ ಕೇಳ್ತಾ ಇರ್ತವೆ. ಪಶು ಪಕ್ಷಿಗಳು ಕೂಡ, ನವಿಲುಗಳು, ಗಿಣಿ ಗೋರವಂಕಗಳು. ಹಾಗಿರುವಾಗ ಎಲ್ಲಾದರೂ ಉಂಟೆ ನಾವು ನೋಡಿ ಹೇಗಿದೆ ವ್ಯಾಸ mahabharata ಹೇಗಿದೆ. ನಾನಾಗಲೇ ಹೇಳಿದ್ನಲ್ಲ, ತರ್ಕಜ್ಞಾನ ತತ್ವಜ್ಞಾನ ಒಂದನ್ನೊಂದು ಬಿಟ್ಟಿಲ್ಲ. ತತ್ವಜ್ಞಾನ ಅಲೌಕಿಕ ಶಕ್ತಿಯ ಸಾಕಾರ ರೂಪಿ ಶ್ರೀಕೃಷ್ಣ. ಅಷ್ಟ ಸಿದ್ಧಿಗಳನ್ನು ಪಡೆದ ಯೋಗೀಶ್ವರ. ಎಲ್ಲಿ ಯೋಗೀಶ್ವರ ಅಂತಾರಲ್ಲ ನಿನ್ನನ್ನು, ನಿನ್ನ ಯೋಗ ಶಕ್ತಿಯನ್ನು ಪ್ರದರ್ಶಿಸು ಅಂತಾನೆ ಸಂಧಾನದಲ್ಲಿ. ಈ ಡೈಲಾಗ್ ಇದೆಯಾ? ಬದಲಾವಣೆ ಮಾಡಿದ್ರೆ ಧನಾತ್ಮಕವಾಗಿ ಮಾಡಬೇಕ್ರಿ, ಸುಸಂಬದ್ಧವಾಗಿ, ಸಮಂಜಸವಾಗಿ. ಆಗ ಏನಾಯಿತು ಆ ಸಂದರ್ಭ ಬಂದಾಗ ಹೇಳ್ತೀನಿ. ದ್ರೌಪದಿ ಮಾನಭಂಗ ಪ್ರಕರಣದಲ್ಲೂ ಕೂಡ ಹೊಸ ರೀತಿ ಪ್ರವಾಡವಾಗುತ್ತದೆ ಪವಾಡ. ಇನ್ನು ಧಾರವಾಡ ಯೂನಿವರ್ಸಿಟಿ ಪ್ರೊಫೆಸರ್ ಆದ K S Narayanachar, English professor, Ramayana ಪಾತ್ರ ಪ್ರಪಂಚ, mahabharata ಪಾತ್ರ ಪ್ರಪಂಚ ಬರೆದಿದ್ದಾರೆ.
ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಆ ಪುಸ್ತಕಗಳು ನನ್ನ ಹತ್ರ ಇವೆ. mahabharata ಒತ್ತಾಯ ಮಾಡಿ ಒಬ್ಬ ಉದ್ಯಮಿ ಅವರಿಗೆ ಅಡ್ವಾನ್ಸಾಗಿ ಹತ್ತು ಸಾವಿರ ಕೊಟ್ಟು ಬರೀಲೇಬೇಕು ಅಂತಾರೆ. ನನಗೆ ವಯಸ್ಸಾಗಿದೆ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಆ ಅನುಭವ. ಹಾಗೆ ಬರೀಲಿಕ್ಕೆ ಶುರು ಮಾಡಿದೆ ನಾನು mahabharata. ಈಗ ನಾನು ಬರೆದಾಯಿತು, ವಾಚನ ಮಾಡ್ತಾ ಇದ್ದೇನೆ. ನನಗೂ ಕೂಡ ಆ ಅನುಭವ ಆಗ್ತಾ ಇದೆ. ನೀವು ಕೇಳಿ mahabharata, ಅಭಿನವ ಭಾರತ ಸಿಗುತ್ತೆ. ಒಳ್ಳೆಯದಕ್ಕೆ ಯಾವಾಗಲೂ ನಿಧಾನವಾಗಿ ಮಾನ್ಯತೆ ಬರುವುದು. ನಿಮಗೆಲ್ಲರಿಗೂ ಆ ಶ್ರೀಕೃಷ್ಣನ ಅನುಗ್ರಹವಿರಲಿ.